ನಾಟ್ ನೆಸೆಸರಿ ನಮಸ್ಕಾರ ಸ್ನೇಹಿತರೆ ವಿ ಎಸ್ ಎಂ ಅಕಾಡೆಮಿಗೆ ಸ್ವಾಗತ ನಿಮಗೆ ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇನಮ್ಮ ಎಂದು ಹಾಡುವ ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗ ಇವರಿಂದ ಕೇಳಿ ಆನಂದಿಸಿ ಹಲೋ ಹಲೋ ಕೇಳಿಸ್ತಾ ಇದೆಯಾಮ್ಮ ಮತ್ತೆ ಅರೌಸ್ ಮಾಡ್ನಲ್ಲ ಮಮ್ಮಾ ಪೀತಾಂಬರ ಕೈಯಲ್ಲಿ ಕೊಳ್ಳಲು ಕಾಟಿ ಪೀತಾಂಬರ ಕೈಯಲ್ಲಿ ಕೊಳ್ಳಲು ಪೂಸಿದ ಶ್ರೀಗಂಧ ಮೈಯೊಳಗಮ್ಮ ಕರದಲ್ಲಿ ಕಂಕಣ ಬೆರಳಲ್ಲಿ ಹುಂಗೂರ ಕರದಲ್ಲಿ ಕಂಕಣ ಬೆರಳಲ್ಲಿ ಹುಂಗೂರ ಹೊರಳಲ್ಲಿ

ನೀಲದ ಬಾವುಲಿ ನೀಲವನನ್ನು ನಾಟ್ಯವಾಡುತ್ತಲೀ ಮೇಲಾಗಿ ಬಾಯಲ್ಲಿ ಜಗವನು ತೋರಿದ ಮೇಲಾಗಿ ಬಾಯಲ್ಲಿ ಜಗವನು ತೋರಿದ ಮೂಲೊಬ್ಬರ

പിയൊടൂടി പാഗിയ ചാടുവ നമ്മൾ താവീരാ പിയൊടകൂടി എതുരണ്ട പാത

ஸ்ரீ புரந்த ரவி கலன கண்டிரேடு அம்மா நிம்ம பனைகளே சம்மா ரங்கன காணிரே நம்மா பிரம்ம முருதிமுசு கிருஷ்ணனு நிம்மா கேரியோடு